Hi everyone, welcome to my channel. ನಾನು ನಿಮ್ಮ ವರಲಕ್ಷ್ಮಿ. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಬಂದು ಸೋಮವಾರ. ಸೊ ನಾನು ಸೋಮವಾರ ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಟೈಮ್ ಬಂದು ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಇವಾಗೆಲ್ಲ ಕೆಲಸ ಮುಗೀತು, ಬಟ್ಟೆನೂ ಸಹ ವಾಶ್ ಮಾಡಿದ್ದಾಯಿತು. ಇವಾಗ ನಾನು ಬಟ್ಟೆನ ಹಾರಾಕೋದಕ್ಕೆ ಅಂತ ಹೇಳಿ ಈಗ ನಾನು ಬೆಡ್ಶೀಟ್ನೆಲ್ಲ ಎಲ್ಲ ಇಂಬ್ರಿಸ್ಕೊಳ್ತಾ ಇದ್ದೀನಿ. ಸೊ ಬೆಡ್ಶೀಟ್ನೆಲ್ಲ ಇಂಬ್ರಿಸಿದ ಮೇಲೆ ನಾನು ಸ್ವಲ್ಪ ಎಲ್ಲ ಬಟ್ಟೆ ಎಲ್ಲ ಹಾರಾಕೊಳ್ತೀನಿ. ಸೊ ನಾನು ಯಾವಾಗಲೂ ಅಷ್ಟೇ ಮನೆ ಹತ್ರನೇ ಒಗೆದ್ಬಿಟ್ಟು ಇಲ್ಲೇ ಮನೆ ಮುಂದೆನೇ ಬಟ್ಟೆನ ಹಾರಾಕೊಳ್ತೀನಿ. ಸೊ ನಮ್ಮ ಮನೆ ಪ್ಯಾಸೇಜ್ ಮುಂದೆ ಟೈರಸ್ ಮೇಲೆ ಜಾಗ ಇದೆ. ಸೊ ಅಲ್ಲಿ ಹಾರಾಕ್ರೆ ಇನ್ನೂ ಚೆನ್ನಾಗಿ ಬಿಸಿಲಲ್ಲಿ ಚೆನ್ನಾಗಿ ಒಣಗುತ್ತೆ. ಬಟ್ ಬಟ್ಟೆಗಳು ಜಾಸ್ತಿ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಕಲರೆಲ್ಲ ಡಿಮ್ ಆಗುತ್ತೆ. ಸೊ ಫಂಕ್ಷನ್ಗೆಲ್ಲ ಹೋಗಿದ್ದ ಬಟ್ಟೆ ಎಲ್ಲ ಹೊಸದಲ್ವ, ಸೊ ಅದೆಲ್ಲ ಕಲರ್ ಡಿಮ್ ಆಗುತ್ತೆ ಅಂತೇಳಿ ನಾನೀಗ ಮನೆ ಹತ್ರನೇ ಹಾರಾಕ್ತಾಯಿದ್ದೀನಿ. ಸೊ ನಮ್ಮ ಅಮ್ಮು ವೀಡಿಯೋ ಮಾಡ್ತಾ ಇರೋದು ತುಂಬಾ ಶೇಕ್ ಮಾಡ್ತಾ ಇದ್ದಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ welcome back. ಮತ್ತೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ that ಹಾಕ್ಕೊಂಡ್ರೆ ಎಲ್ಲ ವೀಡಿಯೋಸು ನೋಡ್ಬೋದು. ಸೊ then ಈಗ ನಾನೆಲ್ಲ ಬಟ್ಟೆ ಎಲ್ಲ ಹಾರಾಕಿದಾಯಿತು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ವಿಡಿಯೋ ಮಾಡು ಅಂತ ಅಂದರೆ ನನ್ನ ಮಗಳು ಯಾವ ರೀತಿ ಪೋಸ್ ಕೊಡ್ತಾ ಇದ್ದಾಳೆ ಅಂತ. ಸೊ ಫೈನಲಿ ಬಟ್ಟೆ ಎಲ್ಲ ಹಾರಾಕಿದಾಯಿತು. ಸೊ ಇವಾಗ ನಾನು ಬಟ್ಟೆನ ಜಾಸ್ತಿ ಉಲ್ಟಾ ಮಾಡಿ ಹಾಕ್ತೀನಿ, ಯಾಕೆಂತ ಅಂದರೆ ಎಲ್ಲ ಕಲರ್ ಡಿಮ್ ಆಗೋಗುತ್ತಲ್ವ. ಸೊ ನಾನು ಯಾವುದೇ ಒಂದು ಟೀ ಶರ್ಟ್ ಆಗಿರ್ಬೋದು, ಫ್ರಾಕ್, ಆಲ್ಮೋಸ್ಟ್ ಎಲ್ಲ ಬಟ್ಟೆನೂ ಅಂತ ನಾರ್ಮಲ್ ಬಟ್ಟೆನೂ ಅಷ್ಟೇ, ಎಲ್ಲ ಬಟ್ಟೆನೂ ನಾನು ಉಲ್ಟಾ ಮಾಡಿ ಹಾರಾಕ್ತೀನಿ. ಯಾಕೆಂತ ಅಂದರೆ ಕಲರ್ ಬೇಗ ಡಿಮ್ ಆಗೋದಿಲ್ಲ. ಸೊ ಅದಕ್ಕೆ ನಾನು ಈ ರೀತಿ ಹಾರಾಕಿದ್ದೀನಿ. ಸೊ ಫೈನಲಿ ಬಟ್ಟೆ ಎಲ್ಲ ಒಗೆದು ಹಾರಾಕಾಗಿ ಹಾರಾಕಿ ಆಯಿತು ಫ್ರೆಂಡ್ಸ್. ಸೊ ಈಗ ನಾನೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಹಾರಾಕೋಷ್ಟು ಟೈಮ್ ಆಲ್ಮೋಸ್ಟ್ ಒನ್ ಓ ಕ್ಲಾಕೇ ಆಯಿತು. ಸೊ ಒನ್ ಓ ಕ್ಲಾಕಿಗೆ ಈಗ ಮಕ್ಳಿಗೂ ಸಹ ನಾನು ಊಟ ಹಾಕ್ಕೊಟ್ಟಿದ್ದೀನಿ. ಸೊ ಮಧ್ಯಾಹ್ನ ಈಗ ತುಂಬಾ ಬೇಸಿಗೆ ಆಗಿರೋದ್ರಿಂದ ಮಕ್ಕಳಿಗೆ ಈ ಥರ ಮಜ್ಜಿಗೆ ಅನ್ನ ಮತ್ತು ಕರ್ಡ್ ರೈಸ್ ಕೊಟ್ಟರೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಸೊ ಈ ಟೈಮಲ್ಲಿ ಸಮ್ಮರ್ ಆಗಿರೋದ್ರಿಂದ ಏನೊಂದು ತಿನ್ನೋದಕ್ಕೂ ಒಂಥರ ಚೆನ್ನಾಗಿ ಅಷ್ಟು ಒಂಥರ ತಿನ್ನೋದಕ್ಕೆ ಮೂಡ್ ಬರೋದೇ ಇಲ್ಲ. ಸೊ ನಾನು ಸ್ವಲ್ಪ ಈಗ ಸಮ್ಮರ್ ಆಗಿರೋದ್ರಿಂದ ಮೊಸರು ಎನಿ ಟೈಮ್ ನಮ್ಮ ಮನೆಯಲ್ಲಿ ಇರುತ್ತೆ. ಸೊ ಈಗ ನಾನು ಊಟ ಹಾಕ್ಕೊಟ್ಟಿದ್ದೀನಿ, ಊಟ ಮಾಡ್ತಾಯಿದ್ದಾರೆ. ಸೊ ನನ್ನ ಮಗನಿಗೆ ನಾನು ತಿನ್ನಿಸ್ಬೇಕು. ನೋಡ್ತಾ ಇರ್ಬೋದು, ಅವ್ರ ಜೊತೆನೂ ಕೂತ್ಕೊಂಡು ತಿಂತಾ ಇದ್ದಾನೆ. ಸೊ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡಲ್ಲಿ ತಿನ್ನು, ಲೆಫ್ಟಲ್ಲಿ ತಿನ್ನು ಅಂತ ಹೇಳಿ ಈ ಥರ ರೇಗಿಸ್ತಾ ಇದ್ದಾರೆ. ಸೊ ಇವಾಗ ನಾನು ಮ ಪಾಪುಗೆ ಊಟ ತಿನ್ನಿಸಿದ್ದಾಯಿತು. ಸೊ ತಿನ್ನಿಸಿದ ಮೇಲೆ ನಾನು ಸ್ವಲ್ಪ ಫೇಸಿಗೆ ಪ್ಯಾಕ್ ಹಾಕೊಳ್ಳೋಣ ಅಂತ ಅನ್ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಇವಾಗ ನಾನು ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಇದರಿಂದ ನಮಗೆ ಏನು ಬೆನಿಫಿಟ್ ಇದೆ ಅಂತ. ಸೊ ಈಗ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಒಂದು ಎರಡರಿಂದ ಎರಡೂವರೆ ಸ್ಪೂನು ನಾನು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ಕಡಲೆ ಹಿಟ್ಟಿಗೆ ಒಂದು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡು ಇದಕ್ಕೆ ನಾನು ಹಸಿ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಕಾಯಿಸಿರೋ ಹಾಲು ಹಾಕೋಬಾರ್ದು, ಹಸಿ ಹಾಲನ್ನ ಹಾಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅತಿ ಗಟ್ಟಿನೂ ಬೇಡ, ಅತಿ ತೆಳ್ಳೂ ಬೇಡ. ಸೊ ಮೀಡಿಯಮ್ಮಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಾನು ಇದನ್ನು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ.
ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಒಂದೇ ಸರಿ ನೀವು ಜಾಸ್ತಿ ಹಾಲನ್ನ ಹಾಕಿಬಿಟ್ರೆ ಏನಾಗುತ್ತೆ, ಫುಲ್ ತೆಳ್ಳಗಾಗ್ಬಿಟ್ರೆ ನಮಗೆ ಫೇಸಿಗೆ ಹಿಡಿಯೋದಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಮಾಡ್ಕೊಂಡಿದ್ದೀನಿ ಅಂತ. ಸೊ ಈ ರೀತಿ ಇರಬೇಕು. ಈ ಥರ ಇದ್ದರೆ ಪರ್ಫೆಕ್ಟಾಗಿ ನಮ್ಮ ಫೇಸಿಗೆ ಕೂರುತ್ತೆ ಈ ಪ್ಯಾಕು. ಸೊ ನೋಡಿದಿರಲ್ಲ ಇದನ್ನು ಯಾವೆಲ್ಲ ಏನು ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಯೂಸ್ ಮಾಡಬೇಕು ಅಂತ. ಸೊ ಈಗ ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬಂದೆ. ಸೊ ಫೇಸ್ನ ವಾಶ್ ಮಾಡಿಕೊಂಡು ನಾನು ಅದನ್ನು ಯಾವುದೇ ಥರದ ಟವಲಲ್ಲಿ ನಾನು ಒರೆಸಿಲ್ಲ. ಸೊ ಇದು ಸ್ವಲ್ಪ ಅಪ್ಲೈ ಮಾಡುವಾಗ ಸ್ವಲ್ಪ ಫೇಸು ಒದ್ದೆ ಆಗಿರಲೇಬೇಕು. ಸೊ ಈಗ ನಾನು ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸತಿ ಅಪ್ಲೈ ಎಲ್ಲ ನೀಟಾಗೆಲ್ಲ ಅಪ್ಲೈ ಮಾಡ್ಕೊಂಡು ಹಾಗೆ ಮಸಾಜ್ ಮಾಡ್ತಾ ಮಸಾಜ್ ಮಾಡ್ತಾನೆ ಅಪ್ಲೈ ಮಾಡ್ತಾ ಬನ್ನಿ ಪ್ಯಾಕ್ನ. ಸೊ ಈ ಪ್ಯಾಕ್ನ ನಾವು ಹಾಕೋದ್ರಿಂದ ನಮ್ಮ ಫೇಸ್ನಲ್ಲಿರುವಂಥ ರೋಮ ಆಗಿರ್ಬೋದು, ಅಂದರೆ ಕೂದಲು ಆ್ಯಂಡ್ ಬ್ಲಾಕ್ ಡಾಟ್ಗಳು ಮತ್ತು ಪಿಂಪಲ್ಸ್ ಏನಿರುತ್ತೆ, ಪಿಗ್ಮೆಂಟೇಷನ್ ಅಂತ ಏನು ಹೇಳ್ತಾರೆ, ಸೊ ಅದನ್ನೆಲ್ಲ ನಮಗೆ ಕಂಟ್ರೋಲ್ ಮಾಡ್ತಾ ಬರುತ್ತೆ. ಆ್ಯಂಡ್ ಕಣ್ಣಿನ ಕೆಳಗಡೆ ಸುತ್ತಲತೆ ನಿಮಗೆ ಕಪ್ಪು ಕಲೆಗಳಾಗಿರ್ಬೋದು, ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಬರುತ್ತೆ. ಸೊ ಮತ್ತು ನಿಮ್ಮ ತುಟಿ ಕೆಳಗಡೆ ನಿಮ್ಮ ತುಟಿನೂ ಸಹ ಬ್ಲ್ಯಾಕ್ ಆಗಿದ್ದರೆ ತುಟಿಗೂ ಸಹ ಈ ಥರ ಅಪ್ಲೈ ಮಾಡ್ತಾ ಬನ್ನಿ. ಸೊ ನನಗಂತೂ ತುಂಬ ನೆಕ್ಕು ತುಂಬಾ ಬ್ಲ್ಯಾಕ್ ಆಗಿದೆ. ಸೊ ಇದನ್ನು ನಾನು ಫಾಲೋ ಮಾಡ್ತಾ ಇದ್ದೇನೆ. ಸೊ ಇವಾಗ ಪರವಾಗಿಲ್ಲ. ಸೊ ಇವಾಗ ನಾನು ಇದನ್ನು ಅಪ್ಲೈ ಮಾಡಿ ಒಂದು ಚೆನ್ನಾಗೆಲ್ಲ ಮಸಾಜ್ ಮಾಡಿ ಇದನ್ನೊಂದು ಸ್ವಲ್ಪ ಡ್ರೈ ಆದಮೇಲೆ ನಾನು ಚೆನ್ನಾಗಿ ನಾರ್ಮಲ್ ವಾಟರಿಂದ ಸೊ ಫೇಸ್ನ ವಾಶ್ ಮಾಡ್ಕೊಳ್ತೀನಿ. ಸೊ ವಾಶ್ ಮಾಡ್ಕೊಂಡ್ಮೇಲೆ ನಾನು ಮತ್ತೆ ನಾನು ಸೋಪು ಶಾ ಫೇಸ್ ವಾಶ್ ಏನು ಯೂಸ್ ಮಾಡಲ್ಲ. ಸೊ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ನೆಕ್ಸ್ಟು ಇವಾಗ ನಾನು ಮಧ್ಯಾಹ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಾನು ನಾರ್ಮಲ್ ವಾಟರ್ನಲ್ಲಿ ವಾಶ್ ಮಾಡ್ತೀನಿ. ಇದಕ್ಕೆ ಯಾವುದೇ ಥರದ ನಾನು ಫೇಸ್ ವಾಶ್ ಆ್ಯಂಡ್ ಸೋಪ್ ಏನು ಅಪ್ಲೈ ಮಾಡಲ್ಲ. ಸೊ ನನ್ನ ಮಗ ಮಲ್ಕೊಂಡಿದ್ದಾನಲ್ಲ, ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ಆಟ ಸಾಮಾನು ತೊಗೊಂಡು ಆಟ ಆಡ್ತಾ ಇದ್ದಾರೆ.
ಇದು ಹಾಕೋದು ಅಮ್ಮ, ಇದು ಹಿಂಗೆ ಕುಯ್ಯೋಣ ಬಿಡು, ಆಯ್ತಾ? ಬಾ, ಇವಾಗ ಫಿಶ್ ಮಾಡೋಣ. ಫಿಶ್ ಚೆನ್ನಾಗಿಲ್ಲ, ಬಾ ಮಾಡೋಣ. ಇದು ನೀನು ಇದ್ರದ್ದು ಇದನ್ನ ಕುಯ್. ಆಯ್ತು, ಇದನ್ನೆಲ್ಲ ಬಿಡಿಸ್ತಾ ಇರು ಹಿಂಗೆ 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 ಇದ್ರೊಳಗಡೆ ಹಾಕೊಂಡು ಬಿಡಿಸ್ತಾ ಇರು.
ಏನು ಅಡುಗೆ ಮಾಡ್ತಾಯಿದ್ದೀರಪ್ಪ?
Fish fish sambar fish sambar ಮತ್ತೆ ಇದೇನಿದು ಅದು ಕ್ಯಾಬೇಜ್ ಇದು, ಮತ್ತೆ ಕ್ಯಾಬೇಜು ಮತ್ತೆ ತರಕಾರಿ ಹಾಕಿರೋ ಎಲ್ಲ.
fish and ಕ್ಯಾಬೇಜಿಂದ ಏನು ಮಾಡ್ತೀರಾ? ಈ ಕ್ಯಾಬೇಜಿಂದ ಏನು ಮಾಡ್ತೀರಾ?
ಕ್ಯಾಬೇಜಿಂದ ನಾವು ಏನು ಮಾಡೋದು ಚಿನ್ನಿ?
ಕೂತೀನಿ.
ಕ್ಯಾಬೇಜಿಂದ ನಾವು ಎಲ್ಲ ಕ್ಯಾರೆಟು, ಕ್ಯಾಬೇಜು ಮತ್ತೆ ಇನ್ನೇನ ಬಾ ಇದೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ತಿಂತೀವಿ.
ಹಾಕ್ತೆ.
ನೀನೇನು ಮಾಡ್ತಿದ್ದೀಯ ಲಿಕ್ಕಿ?
ನಾನು ಚಿಕನ್ ಹಾಕ್ತಾ ಇದ್ದೀನಿ.
ಚಿಕನ್ನು ಫುಲ್ ವೆರೈಟಿ ಮಾಡ್ತಾಯಿದ್ದೀರಾ?
ಹ್ಞೂ
ಮತ್ತು ನಾನೇನು ಅಡುಗೆ ಮಾಡೋದು ಬೇಡ ಇವತ್ತು?
ಕಣೆ.
ಹಾಂ, ನಾನು ಮನೇಲಿ ಏನು ಅಡುಗೆ ಮಾಡೋದು ಬೇಡ ಇವತ್ತು, ಫುಲ್ಲು ನೀವೇ ವೆರೈಟೀಸ್ ಪ್ರಿಪೇರ್ ಮಾಡ್ತಾಯಿದ್ದೀರಾ?
ಊಟ.
ಹ್ಞೂ
ಇದನ್ನ ಏ ಇದನ್ನೆಲ್ಲ ಇದ್ರ ಇದು ಕುಯ್ದಾದ್ಮೇಲೆ ಇದನ್ನ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಬೇಯಿಸ್ತಾರೆ.
ನಾನು ಫೋಟೋ ಹೊಡಿ ಇಲ್ಲ ತಸು. ಆಮೇಲೆ ಹಿಂಗೆ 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 ತಿರುಗಿ ಅದು ಹಿಂಗೆ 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 ಅದು ಚಪಾತಿ ಹೊಡ್ತದು. ಆಯ್ತು. ಅಯ್ಯೋ ಇಲ್ಲ ಇಲ್ಲ.
ಲಿಕ್ಕಿ ಇಷ್ಟೋ ತನಕ ಎಂತಕ್ಕೆ ಅಮ್ಮ ಕೊಟ್ಟಿಲ್ಲ ಆಟ ಸಾಮಾನು?
ಪಾಪ ಮಲ್ಕಡೆ ಅಂತ ಕಟ್ಟಿರ್ಲಿಲ್ಲ.
ಪಾಪು
ಮಲ್ಕೊಂಡಿಲ್ಲ ಅಂತ ಕಟ್ಟಿರ್ಲಿಲ್ಲ.
ಪಾಪು ಮಲ್ಕೊಳ್ಳೋ ತನಕ ವೇಟ್ ಮಾಡ್ತಿದ್ದೆ ಇಷ್ಟೋ ತನಕ.
ಹ್ಮ್
ಪಾಪನ ಎದ್ದಿದ್ರೆ ಅವನು ಆಟ ಆಡ್ತಿದ್ನ ತಾನೆ?
ಹ್ಮ್ ಹ್ಮ್ ಹ್ಮ್
ಹಂಗೆಲ್ಲ ಮಾಡ್ತಾರಾ? ಹಾಂ, ಬಂಟಿಗೂ ಕೊಟ್ಟು ಆಟ ಆಡ್ಬೇಕು ನೀನು.
ಅದೇನು ಬಾತ್ರೂಮ್ ಮಾಡೋದಾ? ಹೊಡಿತೀನಿ ನಾನು ನಿಂಗೆ. ಗೊಬ್ಬ ಏನಾಯ್ತು? ಬಾತ್ರೂಮ್ ಮಾಡುತ್ತೆ ಅಂತ. ಏ ಅಮ್ಮ, ಬಾತ್ರೂಮ್ ಮಾಡೋದಮ್ಮ? ಇದು ಚಿಕನ್.
ಅದು ನೋಡಿದ್ರೆ ಗೊತ್ತಾಗಲ್ವ ಅದೇನದು?
ಚಿ ಚಿ ಇನ್ನ ಇದ್ರೊಳಗಡೆ ಚಿಕನ್ ಹಾಕ್ಬಿಟ್ಟು ಮತ್ತೆ ಬೇಸ್
ಓವನ್ ಓವನ್ ಅದು
ಅದು
ನೋಡಿ ಮೇಲ್ಗಡೆ ಇದು ಗೊತ್ತಾಗತ್ತಲ್ಲ, ಪಿಕ್ಚರ್ ನೋಡಿದ್ರೆ ಗೊತ್ತಾಗತ್ತಲ್ವ?
ಗೊತ್ತಾಗುತ್ತೆ, ಆದ್ರೆ ಇವ್ಳು ಗೊತ್ತೇ ಆಗ್ತಾ ಇಲ್ಲ ನೋಡಮ್ಮ.
ಶಿನ್ ಅದೇನಮ್ಮ ಅದು? ಓವನ್.
ಓ ಒನ್.
ಹಾಂ, ತಂಗ್ಳು ಗಿಂಗ್ಳು ಏನಾರು ಇದ್ದರೆ ಬಿಸಿ ಮಾಡಿಬಿಟ್ಟು ತಿನ್ನೋದು ಅಲ್ವಾ?
ತಪ್ಪು ಹೋಗಮ್ಮ.
ಫ್ರಿಜ್ಜಲ್ಲಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀರಾ?
ಫ್ರಿಜ್ ಇಲ್ಲೇ,
ಹಾಂ,
ಫ್ರಿಜ್ ಒಳಗಡೆ ಏನು ಇಲ್ಲ, ಖಾಲಿ ಇಲ್ಲ.
ಏನೂ ಇಲ್ವಾ?
ನಾವು ಇದನ್ನ ಇಕ್ಕೋತೀವಿ.
ಸರಿ ಆಯಿತು, ಆಟಾಡಿ, ಸೈಲೆಂಟಾಗಿ ಆಟಾಡಬೇಕು, ಗಲಾಟೆ ಮಾಡಕೂಡ್ದು. ಪಾಪ ಮಲ್ಕೊಂಡಿದ್ದಾನೆ. ಸೊ ಫೈನಲಿ ಇವಾಗಷ್ಟೇ ನಂದು ಸ್ನಾನ ಆಯಿತು. ಸೊ ನೋಡ್ತಾ ಇರ್ಬೋದು. ಸೊ ಈ ಸ್ಕಿನ್ನಲ್ಲಿ ಏನಂತಂದರೆ, ಸೊ ಕೂದಲು ಇರುತ್ತಲ್ಲ ಅದೆಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ. ಸ್ಕಿನ್ನು ಸಹ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಸ್ವಲ್ಪ ಬ್ಲ್ಯಾಕ್ ಎಲ್ಲ ಇದೆಯಲ್ಲ ಅದು ಕಂಟ್ರೋಲ್ ಆಗ್ತಾ ಬರುತ್ತೆ. ನಾನು ಅಪ್ಲೈ ಮಾಡ್ತಾ ಇದ್ದೀನಿ, ಪರವಾಗಿಲ್ಲ, ಕಂಟ್ರೋಲ್ ಆಗ್ತಾ ಇದೆ. ಸೊ ಈ ಪ್ಯಾಕ್ನ ನಾನು ಆಲ್ಮೋಸ್ಟ್ ಆಲ್ರೆಡಿ ಟೂ ಟೈಮ್ಸ್ ಹಾಕಿದ್ದೀನಿ. ಸೊ ಅವಾಗೆಲ್ಲ ಹಾಕ್ತಾಯಿದ್ದೆ, ಬಟ್ ಇವಾಗ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಟೈಮ್ ಸಿಕ್ಕಿಲ್ದೇ ಇರೋದ್ರಿಂದ ಸ್ವಲ್ಪ ಈಗ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಪ್ಯಾಕ್ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನಮ್ಮ ಸ್ಕಿನ್ನಲ್ಲಿ ಏನೇ ಒಂದು ಕುರು ಕೂದಲಾಗಿರ್ಬೋದು ಮತ್ತು ಡಾಟ್ ಆ್ಯಂಡ್ ಪಿಂಪಲ್ಸ್ ಏನೇ ಇದ್ರೂ ಅದೆಲ್ಲ ರಿಮೂವ್ ಆಗುತ್ತೆ. ಆ್ಯಂಡ್ ಸ್ಕಿನ್ನು ಸಹ ನಮಗೆ ಬ್ರೈಟ್ನೆಸ್ ಕೊಡುತ್ತೆ. ಸೊ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತೆ. ಸೊ ನೋಡ್ತಾ ಇರ್ಬೋದು. ಸೊ ಗೊತ್ತಾಗ್ತಿದೆ ಅನಿಸುತ್ತೆ ನಿಮಗೆ ಲುಕ್ಕು. ಇಷ್ಟೇ. ಮತ್ತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಇಷ್ಟೆಲ್ಲ ಕೆಲಸ ಮುಗ್ದಿದೆ. ಸೊ ಸಂಜೆಗೆ ನಾನು ಸೊಪ್ಪು ಹಾಕಿ ಉಪ್ಪಿನ ಸಾಂಬಾರು ಮಾಡಬೇಕು. ನೋಡೋಣ. ಆಲ್ರೆಡಿ ನಾನು ರೆಸಿಪಿ ಶೇರ್ ಮಾಡಿದ್ರಿಂದ ನಾನು ಡೀಪಾಗಿ ಮಾಡಲ್ಲ. ಸೊ ಇವಾಗ ಅಮ್ಮನೂ ಬರ್ತೀನಂತ ಹೇಳಿದ್ದಾರೆ. ಸೊ ಹಾಗೆ ಅಮ್ಮನ ಬಂದಮೇಲೆ ನಾನು ಸ್ವಲ್ಪ ಅಡುಗೆನ ಶುರು ಮಾಡ್ಕೋಬೇಕು. ಸೊ ಮಗ ಮಲ್ಕೊಂಡಿದ್ದಾನೆ ಪಾಪು, ಮತ್ತು ಲಿಕ್ಕಿನೂ ಅಮ್ಮನೂ ಇಬ್ಬರು ಆಟ ಆಡ್ತಾ ಇದ್ದಾರೆ. ಇನ್ನೇನಿಲ್ಲ, ಅಡುಗೆ ಒಂದು ಮಾಡಿದರೆ ಸೊ ಇನ್ನೇನು ಕೆಲಸ ಏನಿಲ್ಲ, ಅಡುಗೆ ಒಂದು ಮಾಡಬೇಕು. ಸೊ ನೋಡೋಣ, ಮತ್ತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಇವಾಗ ಅಮ್ಮ ಬಂದಿದ್ದರು, ಹಾಗೆಯೇ ನಾವು ಸೊ ಸಂಡೇ ಈವ್ನಿಂಗು ಅಕ್ಕ ಮತ್ತು ಭಾವ ಎಲ್ಲ ಬಂದಿದ್ದರು, ಫಿಶ್ ಮಾಡಿದ್ವಿ. ಸೊ ಫಿಶ್ ಮಾಡಿದ್ದು ಸ್ವಲ್ಪ ತಲೆನೆಲ್ಲ ಎತ್ತಿಕ್ಕಿದ್ವಿ. ತಲೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಅದು ಸ್ವಲ್ಪ ಟೈಮ್ ಬೇಕು, ಏಕೆಂತಂದರೆ ಫುಲ್ಲು ಘಾಟಾಗ್ಬಿಡುತ್ತೆ, ಅದಕ್ಕೆ ನಾವು ಎತ್ತಿಟ್ಟಿದ್ವಿ. ಸೊ ಇವಾಗ ನಾನು ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ತವ ಮೇಲೆ ಹಾಕಿ ಸುಡ್ತಾಯಿದ್ದೀನಿ. ಅಂದರೆ ಅಮ್ಮ ಬಂದಿದ್ರಲ್ಲ, ಸೊ ಅಮ್ಮ ತಿನ್ನಲ್ಲ, ಅಮ್ಮ ಸಂಜೆ ಹಂಗೆ ತಿಂತಾರೆ. ಸೊ ಈಗ ನಾವು ಮಾ ತಿನ್ನೋಣ ಅಂತೇಳಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫಿಶ್ ತಲೆ, ತುಂಬ ಜನ ತಿನ್ನಲ್ಲ, ಬಿಸಾಕೋದು ಈ ಥರ ಎಲ್ಲ ಮಾಡ್ತಾರೆ. ಸೊ ಆ ಥರ ಆ ಥರ ಮಾಡೋದಕ್ಕೆ ಹೋಗ್ಬೇಡಿ, ಇದರಲ್ಲೇ ನಮಗೆ ಇರೋದು. ಇನ್ಯಾ ಫಿಶ್ ಅಂದರೆ ತಲೆನಲ್ಲೇ ಇರೋದು. ಸೊ ತುಂಬಾ ಒಳ್ಳೆಯದು ತಲೆ ತಿನ್ನೋದ್ರಿಂದ ನಮಗೆ ಒಳ್ಳೆಯ ನೆನಪಿನ ಶಕ ಜ್ಞಾಪಕ ಶಕ್ತಿ ತುಂಬಾ ಆಗುತ್ತೆ. ಸೊ ಮೀನಿನಲ್ಲಿ ಇದೇ ನಮಗೆ ಇರೋದು. ಸೊ ನಮ್ಮ ಮನೆಯಲ್ಲಂತೂ ಎಲ್ಲರಿಗೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಫಿಶ್ಶು. ನನ್ನ ಮಕ್ಳಿಗೂ ಸಹ ನಾನು ಕೆಲವೊಂದು ಟೈಮಲ್ಲಿ ಚೆನ್ನಾಗಿ ಮೂಳೆ ಇಲ್ಲದೆ ಇರೋ ಥರ ಬಿಡಿಸಿ ತಿನ್ನಿಸ್ತೀನಿ. ಮಕ್ಳಿಗೂ ಸಹ ತಿನ್ನಿಸೋದ್ರಿಂದ ಮಕ್ಕಳು ತುಂಬಾ ಚೆನ್ನಾಗಿ ಚುರುಕಾಗ್ತಾರೆ. ಸೊ ಕೆಲವೊಬ್ಬರು ಗ ಮೂಳೆ ಸಿಗಾಕೊಳ್ಳುತ್ತೆ, ಅದು ಆದ್ರೂ ಸ್ವಲ್ಪ ಕೇರ್ಫುಲ್ಲಾಗಿ ತಿನ್ನಬೇಕು. ಮಕ್ಳಿಗೂ ತಿನ್ನಿಸೋದ್ರಿಂದ ನಾವು ಸ್ವಲ್ಪ ಮೂಳೆಯನ್ನೆಲ್ಲ ನೋಡಿ ತಿನ್ನಿಸ್ಬೇಕು. ಮೂ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಸೊ ಈಗ ನಾನು ಫ್ರೈ ಮಾಡಿದ ಮೇಲೆ ಈಗ ನಮ್ಮಮ್ಮ ಬಂದಿದ್ದರು. ಸೊ ಅಮ್ಮನ ಊಟ ಎಲ್ಲ ಮಾಡಿಕೊಂಡು ಈಗ ಸೊಪ್ಪನ್ನೆಲ್ಲ ಬಿಡಿಸ್ತಾ ಇದ್ದಾರೆ. ಸೊ ನನಗಂತೂ ಯಾಕೋ ಬೇಜಾರಾಗ್ಬಿಡುತ್ತೆ ಈ ಸೊಪ್ಪೆಲ್ಲ ಬಿಡಿಸ್ಬೇಕು ಅಂತಂದರೆ, ತೀರಾ ಸೊಪ್ಪು ಅಂತಂದರೆ ಒಂದೊಂದಿನ ನೋಡ್ಕೊಂಡು ನೋಡಿಕೊಂಡು ಕ್ಲೀನ್ ಮಾಡಬೇಕು. ಸೊ ಅಮ್ಮ ಪಾಪನ ಮಲಗಿಸ್ಕೊಂಡು ಹಾಗೆ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಸೊ ಇವಾಗ ಸೊಪ್ಪೆಲ್ಲ ಬಿಡಿಸಿದ್ದಾಯಿತು. ಹಾಗೆ ಸ್ವಲ್ಪ ನಾನು ಒಂದು ಕಡೆ ಬೇಳೆಗೆ ಇಟ್ಬಿಡೋಣ ಅಂತೇಳಿ ಸೊ ನಾನೀಗ ಕುಕ್ಕರ್ಗೆ ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡೂವರೆ ಜಾಮೂನ್ ಬಟ್ಲಷ್ಟು ನಾನು ತೊಗರಿ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ನಾನು ಸೊಪ್ಪನ್ನೆಲ್ಲ ಒಂದಕ್ಕೆ ಹಾಕಿ ಕೂಗಿಸೋದಿಲ್ಲ, ಈಗ ಸಾಂಬಾರಿಗೆ ಆಗೋಷ್ಟು ಮಾತ್ರ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ಅದನ್ನು ಸಹ ನಾನು ಚೆನ್ನಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸೊ ಈಗ ನಾನು ಆಲ್ರೆಡಿ ಉಪ್ಪಿನ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನಾನು ತುಂಬ ಬಾರಿ ತೋರಿಸಿದ್ದೀನಿ. ಸೊ ಮತ್ತೆ ಮತ್ತೆ ತೋರಿಸೋದು ಚೆನ್ನಾಗಿರಲ್ಲ. ಸೊ ಹಾಗೆ ನಾನು ಮಾಡ್ತಾನೆ ಹೇಳ್ತಾ ಹೋಗ್ತೀನಿ. ಸೊ ಇವಾಗ ನಾನು ತೊಗರಿಬೇಳೆ ಹಾಕಿದ್ಮೇಲೆ ಇವಾಗ ನಾನು ಖಾರ ನೋಡಿಕೊಂಡು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಒಣಮೆಣ್ಸಿನ್ಕಾಯಿ ಮತ್ತು ಇವಾಗ ಒಂದು ಇಡಿಯಷ್ಟು ಹುಣಸೆಹಣ್ಣು ಮತ್ತು ಒಂದು ಅರ್ಧ ಅಂದರೆ ಹುಣಸೆಹಣ್ಣು ಬೇಡ ಅನ್ನೋರು ಟೊಮೆಟೊನ ಹಾಕ್ಕೊಳ್ಬೋದು. ಸೊ ನಾನು ಒಂದು ಸ್ವಲ್ಪ ಹುಣಸೆಹಣ್ಣು ಜೊತೆ ಒಂದು the small ಸೈಜಲ್ಲಿರುವಂಥ ಟೊಮೆಟೊನೂ ಸಹ ಹಾಕ್ತೀನಿ. ಒಂಥರ ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ಸೊ ಈಗ ನಾನು ಮೆಣಸಿನ್ಕಾಯಿ ಮತ್ತು ಟೊಮೆಟೊ, ಸೊಪ್ಪು ಮತ್ತು ಉಪ್ಪು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಇದನ್ನು ಒಂದು ಎರಡು ವಿಷಲ್ನ ಕೂಗಿಸ್ಕೊಂಡ್ಬಿಡ್ತೀನಿ. ಸೊ ನಾನು ಅಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮೆಣಸಿನ್ಕಾಯಿ ತೊಟ್ಟನ್ನ ಬಿಡಿಸ್ತಾ ಇದ್ದೀನಿ. ಸೊ ಬಿಡಿಸಿ ಆವಾಗ ಆವಾಗಿಂದ ಆವಾಗಲೇ ನಾನು ಮಾಡ್ಕೊಳ್ತೀನಿ, ಎಲ್ಲ ಬಿಡಿಸಿ ನಾನು ಮಾಡ್ಕೊಳ್ಳೋದು ಅದೆಲ್ಲ ಇಲ್ಲ. ಸೊ ಸಾಂಬಾರು ಮಾಡುವಾಗಲೇ ನಾನು ಈ ಥರ ತೊಟ್ಟನ್ನ ಬಿಡಿಸ್ಬಿಟ್ಟು ಹಾಕ್ತೀನಿ.
ಸೊ ಪ್ಲೀಸ್ ಯಾರು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ, ಆ ಕೂಡಲೇ ಎಲ್ಲ ವೀಡಿಯೋಸು ನೋಡ್ಬೋದು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೂ ವಿಸಿಟ್ ಮಾಡಿ, ನಿಮಗೂ ಒಂದಷ್ಟು ಹೆಲ್ಪ್ ಆಗುತ್ತೆ. ಈ ಥರ ನಾವು ಮಾಡೋಂಥ ರೆಸಿಪಿ ಆಗಿರ್ಬೋದು, ವ್ಲಾಗ್ಸಲ್ಲಿ ನೀವು ಒಂದಷ್ಟು ಕಲ್ತಂಗೆ ಆಗುತ್ತೆ ನಿಮ್ಮ. ಸೊ ಆದಷ್ಟು ನಮ್ಮ ವ್ಲಾಗು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಥರದ ಪೇಮೆಂಟ್ ಕಟ್ಟಾಗೋದು ಅದೆಲ್ಲ ಏನೂ ಇಲ್ಲ. ತುಂಬ ಜನ ಕಟ್ಟಾಗುತ್ತೆ ಅಂತ ಅಂದ್ಕೊಳ್ತಾರೆ, ಬಟ್ ಅದು ಯಾವುದೇ ಥರ ಆ ಥರ ಎಲ್ಲ ಆಗೋದೇ ಇಲ್ಲ. ಸೊ ಪ್ಲಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ ಹೇಳಿ ನಾನು ಭಾವಿಸ್ತೇನೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನೇ ಇದ್ರೂ ನನಗೆ ಕಮೆಂಟ್ ಬಾಕ್ಸನಲ್ಲಿ ನನ್ನ ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇವಾಗ ಸಾಂಬಾರಿಗೆ ಬೇಳೆ ಇಟ್ಟಿದ್ದೀನಿ. ಸೊ ಅದು ಶಿಲಿ ಕೂಗ್ ಇಳಿಬೇಕು. ಪ್ರೆಷರೆಲ್ಲ ಹೋದ್ಮೇಲೆ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತೀನಿ. ಇವಾಗ ನಾನು ಪಲ್ಯ ಮಾಡೋದಕ್ಕೆ ಅಂತೇಳಿ ಸೊಪ್ಪನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪು ಆಲ್ರೆಡಿ ಎಲ್ಲ ಕ್ಲೀನ್ ಆಗಿದೆ, ಅದನ್ನೆಲ್ಲ ನಾನು ತೊಳೆಯೋದಕ್ಕೆ ಅಂತೇಳಿ ಡಬ್ಗೆ ಹಾಕಿ ನೆನೆ ಹಾಕಿದ್ದೀನಿ. ಸೊಪ್ಪನ್ನ ನಾವು ಅಟ್ಲೀಸ್ಟ್ ಕಾಲು ಗಂಟೆ ನಾವು ಬಿಟ್ಟರೆ ಏನಾಗುತ್ತೆ, ಸೊ ಚೆನ್ನಾಗಿ ಮಣ್ಣೆಲ್ಲ ಕೆಳಗಡೆ ಇಳ್ದಿರುತ್ತೆ, ಆವಾಗ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇವಾಗ ನಾನು ಸೊಪ್ಪನ್ನೆಲ್ಲ ನೀಟಾಗಿ ಪಲ್ಯ ಮಾಡೋದಕ್ಕೆ ಅಂತೇಳಿ ಸಪ್ರೇಟಾಗಿ ನಾನು ಬೇಯಿಸ್ಬಿಟ್ಟು ಮಾಡ್ತೀನಿ. ಯಾಕೆಂತಂದರೆ ಬೇಳೆ ಜೊತೆ ಹಾಕಿದ್ರೆ ಚೆನ್ನಾಗಿ ಬೆಂದೋಗ್ಬಿಟ್ರೆ ಒಂಥರ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ನಾವು ಸಪ್ರೇಟಾಗಿ ಬೇಯಿಸಿ ಮಾಡೋದ್ರಿಂದ ಒಂಥರ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಸೊಪ್ಪನ್ಬಿಟ್ಟು ನಮ್ಮ ಅತ್ತೆ ತಂದಿದ್ದು ಊರಿನ ಸೊಪ್ಪು, ತೀರಾ ಸೊಪ್ಪು ಅಂತ ಹೇಳಿ ನಮ್ಮ ಅತ್ತೆ ಈ ಥರ ದೊಡ್ಡಮ್ಮ ಮನೆಗೆ ಬಂದಿದ್ರಲ್ಲ, ಸೊ ಆವಾಗ ಊರಿಂದ ತಂದಿದ್ದರು. ಸೊ ಇವಾಗ ನಾನು ಆ ಸೊಪ್ಪಿಂದನೇ ಸಾಂಬಾರು ಮತ್ತು ಪಲ್ಯ ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಕಾಲು ಗಂಟೆ ಆಗಿತ್ತು ನೆನೆಸಿ, ಇವಾಗ ನಾನು ಅದನ್ನು ಚೆನ್ನಾಗಿ ಸ್ವಲ್ಪ ಮೇಲೆ ಎಜ್ಜಿ ಎದ್ದಿತಾ ಇದ್ದೀನಿ. ಫುಲ್ಲು ನಾವು ಕೆಳಗಡೆ ಪ್ರೆಶ್ ಮಾಡಿದರೆ ಏನಾಗುತ್ತೆ, ಮತ್ತೆ ಮಣ್ಣೆಲ್ಲ ಮೇ ಅಂಟ್ಕೊಂಡಂಗೆ ಆಗುತ್ತೆ. ಸೊ ಇವಾಗ ನಾವು ಮೇಲ್ಗಡೆನೇ ತೊಗೊಳ್ಬೇಕಾಗುತ್ತೆ ಸೊಪ್ಪು. ಸೊ ಈಗ ನಾನು ಬೇಗ ಬೇಗ ಸೊಪ್ಪನ್ನೆಲ್ಲ ಕ್ಲ ತೊಳೆದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಸೊ ಇವಾಗ ನಾನು ಸ್ವಲ್ಪ ಬೇಳೆ ಎಲ್ಲ ಪ್ರೆಷರೆಲ್ಲ ಹೋಗಿದೆ. ಸೊ ಅದನ್ನು ಹಾರಕ್ಕೆ ಇಟ್ಟಿದ್ದೀನಿ. ಹಾರಾಗಿ ಹಾರೋಷ್ಟ್ರೊಳಗಡೆ ನಾನು ಈಗ ಒಂದು ಕಡೆ ಸೊಪ್ಪನ್ನು ಬೇಯಿಸ್ಕೊಂಡು ಇನ್ನೊಂದು ಕಡೆ ಟೀನ ಇಡೋಣ ಅಂತೇಳಿ ಇಡ್ತಾಯಿದ್ದೀನಿ. ಸೊ ಅಲ್ಲಿ ಈಗ ಟೈಮ್ ಬಂದು ಆರು ಗಂಟೆ ಆಗಿದೆ. ಸೊ ನಾನು ಇವಾಗ ಬೇಗ ಬೇಗ ಅಡುಗೆ ಎಲ್ಲ ಮಾಡಿಬಿಟ್ರೆ ನಾನು ಆರಾಮಾಗಿ ಕೂತ್ಕೊಳ್ಬೋದು, ಸ್ವಲ್ಪ ಹೊತ್ತು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಮ್ಮ ಬಂದಿದ್ದರು, ಹಾಗೆ ಮಾತಾಡ್ತಾ ಮಾತಾಡ್ತಾ ಹಾಗೆ ಟೀ ಮಾಡಿಕೊಂಡು ಸೊಪ್ಪನ್ನ ಬೇಯಿಸ್ಕೊಂಡು ಈ ಥರ ನಾನು ಅಮ್ಮ ಜೊತೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ.
ಅಳೋದು ಯಾಕೆ ಅಳೋದು? ಏನದ? ಏನು ಬೇಕು? ದ್ರಾಕ್ಷಿ ಬೇಕಾ? ಇದು ಬೇಕಾ? ಹಾಂ, ಇದು ಇದು ಕಣ್ಣಲ್ಲಿ ನೀರು ಬಂದೋಯ್ತು. ಆಯ್ತು.
ನಾನು ಅಮ್ಮು ಕಳಿಸ್ಕೆ ನನ್ನ ಅಂತ ತಿಳ್ಕೊಬಿಟ್ಟಾನ ಅವನು.
ಹಾಂ ಹಾಂ ಹ್ಞೂ ತಗೋ, ಅಮ್ಮಂಗೆ ಕೊಡು. ಹ್ಞೂ ತಗೋ, ಅಜ್ಜಿಗೆ ಅಜ್ಜಿಗೆ ಕೊಡು.
ನನಗೆ ಬೇಡ ಕಣ, ಹಲ್ಲ ಜುಮ್ ಅಂತದ.
ಹ್ಞೂ ಹ್ಞೂ.
ಸೊ ಇವಾಗೆಲ್ಲ ಟೀ ಆಯಿತು ಕುಡ್ದಿದ್ದು. ಸ್ವಲ್ಪ ಹೊತ್ತು ಇವಾಗ ಎಲ್ಲ ಟಿ ವಿ ನೋಡ್ತಾ ಇದ್ದಾರೆ ನೋಡಿ ನನ್ನ ಮಕ್ಕಳು. ಯಪ್ಪ, ನನಗಂತೂ ಸಾಕಾಗೋಗ್ಬಿಡುತ್ತೆ, ಮಾಡಿದ್ನೇ ಮಾಡ್ತಾನೆ ಇರಬೇಕು. ಸೊ ನೋಡಿ, ನಮ್ಮ ಮನೆಯಲ್ಲಿ ಒಂದು ಕಿಚನ್ ಟ್ರೇನಲ್ಲಿ ಈ ಥರ ಪ್ಲಾಸ್ಟಿಕ್ ಬಾಕ್ಸು ಈ ಥರ ಎಲ್ಲ ಇಟ್ಟಿರ್ತೀನಿ. ಸಡನ್ನಾಗಿ ನನಗೆ ಏನಾದ್ರು ಬೇಕು ಅಂತ ಅಂದರೆ ಸಮಯಕ್ಕೆ ಸಿಗುತ್ತೆ ಅಂತ. ಸೊ ಏನು ಮಾಡಿದ್ದಾರೆ ನೋಡಿ, ಎಲ್ಲನೂ ಅಂಡಿದ್ದಾರೆ. ಎಷ್ಟು ಕ್ಲೀನ್ ಮಾಡಿದ್ನೇ ಮಾಡ್ತಾ ಇರಬೇಕು. ನನಗಂತೂ ರಿಪೀಟ್ ರಿಪೀಟ್ ಮಾಡಿದ್ನೇ ಮಾಡ್ತಾ ಇದೆ. ಯಪ್ಪ, ಈ ಹೆಣ್ಮಕ್ಳಿಗೆ ಸಾಕಪ್ಪ ಕೆಲಸ ಅನ್ನಿಸ್ಬಿಟ್ಟಿದೆ. ನನಗಂತೂ ಸಾಕಾಗೋಗ್ಬಿಟ್ಟಿದೆ, ಮಾಡಿದ್ನೇ ಮಾಡ್ತಾ ಇರಬೇಕು. ಸೊ ಇವಾಗ ನಾನು ಪಲ್ಯಕ್ಕೆ ಅಂತೇಳಿ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಸೊ ಸಾಂಬಾರು ಬೇಯ್ತಾ ಇದೆ. ಸೊ ಒಂದು ಕಡೆ ಸಾಂಬಾರು ಬೇಯ್ತಾ ಇದೆ, ಒಂದು ಕಡೆ ಸೊಪ್ಪು ಒಗ್ಗರಣೆ ಮಾಡೋಣ ಅಂತೇಳಿ ಎಲ್ಲ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನಾನು ಬೇಗ ಪಲ್ಯ ಮಾಡಿಬಿಟ್ಟು ಒಂದು ಕಡೆ ಮುದ್ದೆ ಮಾಡಬೇಕು. ಸೊ ಮುದ್ದೆ ಮಾಡಿದ್ರೆ ಸೊ ಫೈನಲಿ ಅಡುಗೆ ರೆಡಿ ಆಯಿತು. ಸೊ ಅಮ್ಮನೂ ಅಪ್ಪ ಇನ್ನೇ ಅಪ್ಪನೂ ಕರೆದಿದ್ದೆ. ಸೊ ಈ ಥರ ಹೂರಿನ ಸೊಪ್ಪು ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ, ಅಮ್ಮ ನಾನೇ ಮಾಡ್ತೀನಿ ಅಂತ ಅಂದಿದ್ರು. ಇಲ್ಲೇ ಬಾರಮ್ಮ, ಹಾಗೇನೆ ಇಲ್ಲೇ ಕ್ಲೀನ್ ಮಾಡಿಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಹೋದ್ರೆ ಆಯಿತು ಅಂತೇಳಿ ನಾನು ಕರೆದಿದ್ದೆ. ಸೊ ಅಮ್ಮನೂ ಬಂದಿದ್ದರು. ಅಪ್ಪ ಬರೋಕ್ಕಾಗಲ್ಲ ನನಗೆ ಅಂತ ಹೇಳಿದರು. ಸೊ ಇನ್ನೇನು ಅಂತೇಳಿ ಅಮ್ಮನ ಅಪ್ಪನ ಎಲ್ಲ ಒಟ್ಟಿಗೆ ನಾನು ಅಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿದರು. ಸೊ ಬೇಗ ಮಾಡಿಬಿಡೋಣ ಅಂತೇಳಿ ಈಗ ನಾನು ಸೊಪ್ಪನ್ನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸೊ ನಾನು ಯಾವ ರೀತಿ ಸೊಪ್ಪು ಒಗ್ಗರಣೆ ಹಾಕ್ತೀನಿ ಅಂತ ಅಂದರೆ, ಸೊ ಈಗ ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೊಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತೀನಿ. ಸೊ ಎಣ್ಣೆ ಹಾಕಿದ್ಮೇಲೆ ಅದಕ್ಕೆ ಸಾಸಿವೆ ಮತ್ತು ಕರಿಬೇವನ್ನ ಹಾಕ್ತೀನಿ.
ಕರಿಬೇವು ಮತ್ತು ಸಾಸಿವೆ ಚಟ್ಚಟ್ ಅಂತ ಅಂದಮೇಲೆ ಈರುಳ್ಳಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ನಾನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ. ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಸೊಪ್ಪಿನ ಪಲ್ಯಕ್ಕೆ ಸಪ್ರೇಟಾಗಿ ನಾವು ಈ ಥರ ಒಗ್ಗರಣೆ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಬಿಟ್ರಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ಇಲ್ಲಾಂದರೆ ತೆಂಗಿನಕಾಯಿ ಪಲ್ಯಗೆ ನೀವು ಮೊಟ್ಟೆ ಇದ್ದರೆ ಮೊಟ್ಟೆ ಹೊಡೆದು ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಊರಿನ ಸೊಪ್ಪು ಅಂತ ಅಂದರೆ ತುಂಬ ಏನೋ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಊರಿನ ಸೊಪ್ಪು ಅಂತಂದರೆ ತುಂಬ ಜನ ಲೈಕ್ ಮಾಡ್ತಾರೆ. ಅದು ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಅದು ಯಾವುದೇ ಥರದ ಕೆಮಿಕಲ್ ಹಾಕದೆ ಏನು ಆರ್ಗಾನಿಕ್ ಆಗಿ ಬೆಳೆದಿರುವಂಥ ಸೊಪ್ಪು ಅಂತಲೇ ಹೇಳ್ಬೋದು ಊರಿನಲ್ಲಿ. ಸೊ ಇವಾಗ ನಾನು ಎಲ್ಲ ಹಾಕ್ಬಿ ಈರುಳ್ಳಿ ಚೆನ್ನಾಗಿ ಕಂದು ಬಣ್ಣ ಬಂದ ಮೇಲೆ ನಾನು ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿನ ಹಾಕ್ಬಿಟ್ಟು ಶ ಒಂದು ಸಾರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇವಾಗ ಬೇಯಿಸಿ ಇಟ್ಕೊಂಡಿರುವಂಥ ಸೊಪ್ಪನ್ನು ಸಹ ನೀರು ಒಂದು ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ನಾನು ಸೊ ಎಲ್ಲ ಚೆನ್ನಾಗಿ ಸೋಸಿ ಇಟ್ಟಿದ್ದೆ. ಸೊ ಇವಾಗ ನಾನು ಸೊಪ್ಪನ್ನ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನಿಮಗೆ ಖಾರ ಬೇಕು ಅಂತ ಅಂದರೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಬೋದು. ಸೊ ಬೇಡ ಅನ್ನೋದಾದರೆ ಇಲ್ಲ ನೀವು ಖಾರ ಅಂದರೆ ಮೆಣಸಿನ್ಕಾಯಿನ ಹಾಕೋಬೋದು. ನಾನು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಸೊಪ್ಪನ್ನ ಹಾಕ್ತೀನಿ. ಸೊಪ್ಪು ಹಾಕ್ಬಿಟ್ಟು ಒಂದು ಸತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸೊ ಸೊಪ್ಪಿನ ಪಲ್ಯನೂ ರೆಡಿ ಆಯಿತು. ಸೊ ಈಗ ಸಾಂಬಾರು ಮತ್ತು ಪಲ್ಯನೂ ರೆಡಿ ಆಗಿದೆ, ರೈಸು ಮಾಡಾಗಿದೆ. ಇವಾಗ ನಾನು ಮುದ್ದೆ ಒಂದು ಮಾಡಬೇಕು. ಈಗ ಮುದ್ದೆ ಬೇಗ ಬೇಗ ಮುದ್ದೆ ಮಾಡಿಬಿಟ್ರೆ ನನಗೆಲ್ಲ. ಸೊ ಇವಾಗ ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಇಟ್ಟಿದ್ದೀನಿ. ಅದು ಮುದ್ದೆ ಬೇಯೋಷ್ಟ್ರೊಳಗಡೆ ನಾನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಕೊತೀನಿ. ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಮತ್ತೆ ಕೂತ್ಕೊಳ್ಳೋದು ಎದ್ದೇಳೋದು ಈ ಥರ ಮಾಡ್ತಾಯಿದ್ರೆ ನಮಗೆ ಮೂಡ್ ಬರೋದೇ ಇಲ್ಲ. ಸೊ ಇವಾಗ ಒಂದು ಕಡೆ ಪಲ್ಯನೂ ಆಯಿತು, ಸಾಂಬಾರು ಆಯಿತು. ಇವಾಗ ಒಂದು ಕಡೆ ಮುದ್ದೆ ಇಟ್ಬಿಟ್ಟಿದ್ದೀನಿ. ಸೊ ಆ ಮುದ್ದೆ ಬೇಯೋಷ್ಟ್ರೊಳಗಡೆ ನಾನು ಸಿಂಕಲ್ಲಿರುವ ಪಾತ್ರೆ ಎಲ್ಲ ತೊಳೆದ್ಬಿಟ್ರೆ ನನಗೂ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ. ಅದೇನೋ ಗೊತ್ತಿಲ್ಲ, ರೂಢಿ ಆಗ್ಬಿಟ್ಟೈತೆ ನನಗಂತೂ. ಅದೇನೋ ಕೆಲಸ ಎಲ್ಲ ಫುಲ್ಲು ಫಿನಿಶ್ ಮಾಡೋಕೆ ಕೂತ್ಕೊಬೇಕು, ಇಲ್ಲ ಕೂತ್ಕೊಂಡ್ಬಿಟ್ರೆ ಇನ್ನು ಎದ್ದು ಕೆಲಸ ಮಾಡೋದಕ್ಕಂತೂ ಮೂಡೇ ಬರೋಲ್ಲ. ಮುದ್ದೆ ಬೇಯಲಿ ಅಂತ ಹೇಳಿ ಕೂತ್ಕೊಂಡ್ಬಿಟ್ರೆ ಇನ್ನು ಯಾವ ಕೆಲಸನೂ ಮುಗಿಯಲ್ಲ. ಸೊ ಇನ್ನೂ ಟೈಮ್ ಒನ್ ಅವರ್ ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ. ಸೊ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಮಗೂ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಸ್ವಲ್ಪ ಹೊತ್ತು ಆರಾಮ್ಸಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಟಿ ವಿನೂ ನೋಡ್ಬೋದು. ಈಗ ನಾನು ಪಾತ್ರೆ ಎಲ್ಲ ತೊಳ್ದು ತೊಳೆದಾದ್ಮೇಲೆ ಮಗನಿಗೆ ಸ್ವಲ್ಪ ಮುದ್ದೆ ಆಗಿದ ತಕ್ಷಣ ಮುದ್ದೆ ತಿನ್ನಿಸ್ತೀನಿ. ಸೊ ನಮ್ಮ ಮಕ್ಳಿಗೆ ಇಬ್ರಿಗೂ ಅಷ್ಟೇ, ನಾನು ನಮ್ಮ ಮನೆಯಲ್ಲಿ ಒನ್ ಟೈಮ್ ಮುದ್ದೆ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಮುದ್ದೆ ಬೇಡ ಅಂತಾರೆ ಕೆಲವೊಂದು ಟೈಮಲ್ಲಿ, ಬೇಡ ಅಂದ್ರೂ ನಾವು ಬಿಡಲ್ಲ. ಒಂದು ಟೈಮಲ್ಲಿ ಮುದ್ದೆ ತಿನ್ನಿಸ್ಬೇಕು. ಮಕ್ಕಳಿಗೆ ಮುದ್ದೆ ತಿಂದಷ್ಟು ಶಕ್ತಿ ಜಾಸ್ತಿ ಆಗುತ್ತೆ.
ಸೊ ನಮ್ಮ ಮನೆಯಲ್ಲಿ ಸ್ವಲ್ಪನಾದರೂ ಒಂದು ಇಡಿಯಷ್ಟನಾದ್ರೂ ಮುದ್ದೆ ತಿಂದೇ ತಿಂತಾರೆ. ನಮ್ಮಿಬ್ಬರು ಮಕ್ಳಿಗೂ ಸಹ ನಾವು ಮುದ್ದೆ ತಿನ್ನಿಸಿ ರೂಢಿ ಮಾಡಿದ್ದೀವಿ. ಸೊ ಈಗ ಫೈನಲಿ ಪಾತ್ರೆ ಎಲ್ಲ ತೊಳೆದಾಯಿತು. ಇನ್ನು ಮುದ್ದೆ ಒಂದು ಮಾಡಬೇಕು. ಸೊ ಮುದ್ದೆನೂ ಸಹ ಬೆಂದಿದೆ, ಮುದ್ದೆನ ಕಟ್ಕೊಳ್ತಾ ಇದ್ದೀನಿ. ಸೊ ಯಪ್ಪ ಸಾಕಾಗೋಗ್ಬಿಡುತ್ತೆ ಕೆಲಸ ಅಂತ ಅಂದಮೇಲಂತೂ ಒಂದು ನಿಮಿಷ ಕುತ್ಕೊಳ್ಳೋಕ್ಕೂ ಪುರ್ಸೊತ್ತಿರಲ್ಲ, ಅಷ್ಟೊಂದು ಕೆಲಸ ಇರುತ್ತೆ. ಮಕ್ಕಳು ನೋಡಿಕೊಂಡು ಅದು ಏನೇನು ಮಾಡ್ತಾರೆಲ್ಲ ನೋಡ್ಕೊಂಡು ಮಾಡಬೇಕು ಅಂತ ಅಂದರೆ ಯಪ್ಪ ಬೇಡ, ಇನ್ನು ಹೆಣ್ಮಕ್ಳು ಕೆಲಸನೇ ಬೇಡಪ್ಪ ಸಾಕಪ್ಪ ಸಾಕು ಅನ್ನಿಸ್ದಂಗೆ ಆಗ್ಬಿಡುತ್ತೆ. ಸೊ ಮಾಡ್ತಿದ್ರೆ ಮಾಡ್ತಾನೆ ಇರಬೇಕು. ಸೊ ಇವಾಗ ನೋಡ್ತಾ ಇರಬೇಕು, ನನ್ನ ಮಗ ಮಾಸ್ಕ್ ಹಾಕ್ಕೊಂಡು ತೋರ್ಸೋಕೆ ಬಂದಿದ್ದಾನೆ, ಅವ್ನಿಗೇನೋ ಒಂಥರ ಖುಷಿ ಮಾಸ್ಕ್ ಹಾಕ್ಕೊಂಡ್ರೆ. ಸೊ ಇಬ್ಬರೂ ಮಾಸ್ಕ್ ಹಾಕ್ಕೊಂಡು ಈ ಥರ ಆಟ ಆಡ್ತಾಯಿದ್ದಾರೆ. ಸೊ ಇವಾಗ ಅಮ್ಮಂಗೂ ಸಹ ಪಾರ್ಸಲ್ ಮಾಡಿದ್ದೀನಿ. ಅಮ್ಮ ಬೇಡ ಊಟ ಇಲ್ಲಿ ತಿನ್ನಲ್ಲ, ಅಪ್ಪನ ಜೊತೆನೇ ಊಟ ಮಾಡ್ತೀವಿ, ಒಟ್ಟಿಗೆ ತಿಂತೀವಿ ಅಂತ ಹೇಳಿದರು. ಸೊ ಹಾಗೆ ಮುದ್ದೆ ಮತ್ತು ಪಲ್ಯ ಮಾಡಿ ಕಳಿಸಿದ್ದೀವಿ. ಸೊ ಅಮ್ಮಂಗೂ ತುಂಬ ಇಷ್ಟ ಉಪ್ಸಾರು ಅಂದ್ರೆ, ಅಮ್ಮನೇ ಮಾಡ್ತೀನಿ ಅಂದರು. ಬನ್ನಿ ಇಲ್ಲಿ ಯಾವಾಗಲೂ ಅವ್ರಿಗೊಂಥರ ಬೇಜಾರಾಗುತ್ತೆ, ನಮ್ಮ ಅಕ್ಕ ಮೊಮ್ಮಕ್ಳ ಜೊತೆನೂ ಅವ್ರಿಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿ, ಅವ್ರಿಗೊಂಥರ ಖುಷಿ ಆಗುತ್ತೆ ಅಂತ ಹೇಳಿ. ಸೊ ಇವಾಗಷ್ಟೇ ಹೊರಡ್ತಾ ಇದ್ದಾರೆ. ಸೊ ನಾವು ಸ್ವಲ್ಪ ತಮ್ಮ ಜೊತೆ ಮಾತಾಡಿಕೊಂಡು ಹೀಗೆ ಕಾಲ ಕಳೆದ್ವಿ, ತುಂಬಾ ಖುಷಿ ಆಯಿತು.
ಹ್ಞೂ, ಅಜ್ಜಿಗೆ ಬಾಯ್ ಮಾಡಲ್ಲ ನೀನು? ಹಾಂ, ಬಾಯ್.
ಸೊ ಫೈನಲಿ ನಾವೀಗ ಊಟಕ್ಕೆ ಕೂತಿದ್ದೀವಿ. ಬಿಸಿ ಬಿಸಿ ಮುದ್ದೆಗೆ ಉಪ್ಪಿನ ಸಾಂಬಾರು ಜೊತೆಗೆ ಈ ಥರ ತುಪ್ಪ ಹಾಕೊಂಡು ತಿಂದರೆ ಆ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಜೊತೆ ಸೊಪ್ಪು. ಸೊ ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಈ ಥರ ಉಪ್ಪಿನ ಸಾಂಬಾರು ಜೊತೆ ಬಿಸಿ ಬಿಸಿ ಮುದ್ದೆ ಪಲ್ಯ ಮಾಡಿದ್ರು ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಇಷ್ಟ ಅವ್ರಿಗೆ ಈ ಥರ. ಸೊ ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಈ ಥರ ಉಪ್ಪಿನ ಸಾಂಬಾರು ಮಾಡಿದ್ದಕ್ಕೆ ತುಪ್ಪ ಹಾಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನಾವು ಫೈನಲಾಗಿ ಅದೆಲ್ಲ ಅಡುಗೆ ಎಲ್ಲ ಆಯಿತು. ಈಗಷ್ಟೇ ಊಟಕ್ಕೆ ಊಟ ಮಾಡ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಎಲ್ಲ ಊಟ ಮಾಡಿದ್ದಾಯಿತು. ಈಗ ನಾನು ಊಟ ಮಾಡ್ತಾಯಿದ್ದೀನಿ. ಈ ಊಟ ಮಾಡಿದ್ಮೇಲೆ ನಾನು ಕೆಲವೊಂದಷ್ಟು ಪಾತ್ರೆ ಇದೆ, ಸೊ ಅದನ್ನೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನನ್ನ ಇವತ್ತಿನ ದಿನ ಸರಿ ಮುಗೀತು. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.